H D Kumaraswamy ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ರಾಜ್ಯದ ಜನತೆಯ ರಕ್ತ ಹೀರಬೇಡಿ, ತೆರಿಗೆ ಹೆಸರಲ್ಲಿ ರಕ್ತ ಹೀರಬೇಡಿ ಎಂದು ತಾಯಂದಿರ ಬಗ್ಗೆ ಹೇಳಿದ್ದು ತಪ್ಪ. ಸಾರಾಯಿಯಿಂದ ಕುಟುಂಬ ಜೀವನ ನಾಶವಾಗ್ತಾ ಇತ್ತು. ಆಗ ಮದ್ಯದಿಂದ ಚುನಾವಣೆ ನಡೆಸಬೇಕಿಲ್ಲ ಎಂದು ಹಿಂದೆ ಸಾರಾಯಿ ನಿಷೇಧಿಸಿದ್ದೆ. ಈಗ ಎಣ್ಣೆ ರೇಟ್ ಜಾಸ್ತಿಯಾಗಿ ಸಂಸಾರ ನಾಶವಾಗ್ತಾ ಇದೆ ಎಂದು ಮಹಿಳೆಯರು, ತಾಯಂದಿರು ಬೇಡಿಕೊಂಡಿದ್ರು. ಹಾಗಾಗಿ ನಾನು ರಾಜ್ಯದ ತಾಯಂದಿರ ಪರವಾಗಿ ಹೇಳಿದ್ದೆ. ಈ ಮಾತನ್ನ ಕಾಂಗ್ರೆಸ್ ನಾಯಕರು ಬಹಳ ದುಃಖವಾಗಿದೆ ಎಂದು ಹೇಳ್ತಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನಾನು ನಮ್ಮ ಹೆಣ್ಣು ಮಕ್ಕಳಿಗೆ, ತಾಯಂದ್ರಿಗೆ ಮೊನ್ನೆ ತುಮಕೂರಿನಲ್ಲಿ ಮಾತನಾಡಬೇಕಾದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆ ಎಚ್ಚರಿಕೆಯಿಂದ ಇರಲಿಕ್ಕೆ ಅಂತ ಹೇಳಿ, ಇದಕ್ಕೆ ಮರಳಾಗಿ ಮತ ಹಾಕಬೇಡಿ ಅಂತ ಹೇಳಿ ನಾನೇನೋ ಭಾಷಣ ಮಾಡಿದ್ರೆ, ಅಯ್ಯೋ ಈ ರಾಜ್ಯದ ಮಹಿಳೆಯರಿಗೆ ಕುಮಾರಸ್ವಾಮಿ ಅವಮಾನ ಮಾಡಿಬಿಟ್ಟ ಅಂತ ಹೇಳಿ ಪಾಪ ತುಂಬಾ ನೋವು ಪಟ್ಬಿಟ್ರು ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ಹೇಳಿದ್ದಾರೆ. ಇಂದಿರಾ ಗಾಂಧಿ ಸತ್ತೋದಾಗ ಮಾತ್ರ ಅವ್ರಿಗೆ ನೋವಾಗಿತ್ತು ಹೃದಯಕ್ಕೆ. ನಾನು ಮೊನ್ನೆ ಹೇಳಿಕೆ ಕೊಟ್ಟಿದ್ದು ತುಂಬಾ ನೋವಾಗ್ಬಿಡ್ತಂತವ್ರು. ಅದಾದ ಮೇಲೆ ನಾನು ಹೇಳಿದ್ದು, ರಾಜ್ಯದ ಜನತೆಯ ಮೇಲೆ ರಕ್ತ ಹೀರ್ತಾ ಇದ್ದೀರಿ, ಅವರ ಶ್ರಮ ಏನಿದೆ ಆ ಶ್ರಮದ ಹಣವನ್ನ ಇವತ್ತು ಸರ್ಕಾರ ತೆರಿಗೆ ರೂಪದಲ್ಲಿ ಲೂಟಿ ಮಾಡ್ತಾ ಇದ್ದೀರಿ ಈ ಕಾರ್ಯಕ್ರಮಗಳ ಹೆಸರಿನಲ್ಲಿ. ಇದನ್ನ ಎಚ್ಚರಿಕೆಯಿಂದ ಗಮನಿಸಿ ಅಂತಕ್ಕಂಥದ್ದನ್ನ ನನ್ನ ತಾಯಂದ್ರಿಗೆ ಹೇಳಿದ್ದೇ ನನ್ನ ತಪ್ಪ. ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ, ನಾನು ಗ್ರಾಮ ವಾಸ್ತವ್ಯಕ್ಕೆ ಹಳ್ಳಿಗಳಿಗೆ ಬಂದಾಗ ನನ್ನ ಹಳ್ಳಿಯ ತಾಯಂದ್ರು ನನ್ನ ಮುಂದೆ ಒಂದು ಬೇಡಿಕೆ ಇಟ್ಟರು. ನಮ್ಮ ಹಳ್ಳಿಗಳಲ್ಲಿ ಇವತ್ತು ಸಾರಾಯಿ ಕುಡಿದು ಆರೋಗ್ಯ ಕೆಡಿಸ್ಕೊಂಡು ಸಾರಾಯಿ ಕುಡಿದು ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ದಯವಿಟ್ಟು ಏನಾದರೂ ಮಾಡಿ ಸಾರಾಯಿ ನಿಲ್ಸಪ್ಪ ಅಂದ್ರು.
ನಾನು ಅವತ್ತು ಸಾರಾಯಿ ಮುಂದುವರಿಸಿದ ನಮ್ಮ ರಾಜ್ಯದಲ್ಲಿ ಕೆಟ್ಟ ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಿ ನಿಮ್ಮ ಆರೋಗ್ಯವನ್ನು ಕೆಡಿಸಿ ನಿಮ್ಮ ಜೀವನ ಹಾಳು ಮಾಡ್ತಾ ಇದ್ದಂತ ಆ ಕೆಟ್ಟ ವ್ಯವಸ್ಥೆಯನ್ನ ನನ್ನ ತಾಯಿಗಳು ನನ್ನ ಮುಂದೆ ಹೇಳಿದಾಗ ಅದಕ್ಕೆ ನಿಮಗೆ ಗೊತ್ತಿಲ್ಲ ನಿಮಗೆ, ಆ ಸಾರಾಯಿ ಸರಬರಾಜು ಮಾಡ್ತಾ ಇದ್ರಲ್ಲ, ಎಷ್ಟು ಕೋಟಿ ಹಣ ನನಗೆ ಆಮಿಷ ಒಡ್ಡಿದ್ರು. ನಾನು ಒಂದೇ ಮಾತು ಹೇಳಿದೆ, ಇದರಿಂದ ನನ್ನ ಸರ್ಕಾರನ ನಡೆಸಬೇಕಾಗಿಲ್ಲ, ಇದರಿಂದ ನಾನು ಚುನಾವಣೆ ನಡೆಸಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ರಾಜಿ ಪ್ರಶ್ನೆ ಇಲ್ಲ, ನಡೆಯ ಆಚೆಗೆ ಅಂತ ಕಳಿಸಿ ಅವತ್ತು ಸಾರಾಯಿಯನ್ನು ಸಂಪೂರ್ಣ ಈ ರಾಜ್ಯದಲ್ಲಿ ನಿಷೇಧ ಮಾಡಿದೆ. ಇದು ನನ್ನ ಹಳ್ಳಿಯ ಬಡ ತಾಯಂದಿರ ನೋವಿಗೆ ಸ್ಪಂದಿಸಿದ್ದೇನೆ. ಇದು ನನ್ನ ತಾಯಂದಿರ ನಾನು ಅವಮಾನ ಮಾಡಿದ್ದೀನಿ. ನಾನು.